ಸರ್ವಸೃಷ್ಟಿಯಾದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹುಸೇನ್ ಸ್ವಾಮಿ ಗಂಗಾವತಿ. ದೇಶದ ಎಲ್ಲ ವರ್ಗಗಳ ಏಳಿಗೆಗಾಗಿ ಅವಿರತವಾಗಿ ಶ್ರಮಿಸುವ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ವಶ್ರೇಷ್ಠರಾಗಿದ್ದಾರೆ ಎಂದು ಅಖಿಲ ಭಾರತೀಯ ಮಾದಿಗ ದಂಡೋರ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ ಹುಸೇನಪ್ಪ ಸ್ವಾಮಿ ಮಾದಿಗ ಹೇಳಿದರು. ಅವರು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಅಂಗವಾಗಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಶಿಕ್ಷಣ, ಸಂಘಟನೆ, ಹೋರಾಟದ ಮೂಲಕ ನಮ್ಮ ಹಕ್ಕುಗಳನ್ನು ಪಡೆಯಲು ನಾವೆಲ್ಲರೂ ಮುಂದಾಗಬೇಕಿದೆ. ಅದಕ್ಕಾಗಿ ಎಲ್ಲರೂ ತಮ್ಮ ಮಕ್ಕಳನ್ನು ಉನ್ನತ ಶಿಕ್ಷಣ ಪಡೆಯಲು ಪ್ರಯತ್ನಿಸಬೇಕು. ಸಂವಿಧಾನದ ಆಶಯ ಈಡೇರಿಸಲು ಬಾಬಾ ಸಾಹೇಬರ ಆದರ್ಶಗಳು ಮಾರ್ಗದರ್ಶನವಾಗಬೇಕು. ಹಸಿರು ಕ್ರಾಂತಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದೇಶಕ್ಕೆ ಅಪಾರವಾದ ಕೊಡುಗೆ ನೀಡಿದ್ದಾರೆ. ಅವರು ನೀಡಿದ ಸಂವಿಧಾನವು ಮುಂದಿನ ಪೀಳಿಗೆಗೆ ದಾರಿದೀಪವಾಗಲಿದೆ ಎಂದರು. ಮಾದಿಗ ಸಮಾಜದ ಮುಖಂಡರಾದ ಪರಮಾನಂದ ಎನ್ ಮಾತನಾಡಿ, ಸಮಾಜವು ಸರ್ವ ರೀತಿಯಲ್ಲಿ ಮೇಲೆ ಬರಲು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಎಲ್ಲರೂ ಮುಂದಾಗಿದೆ. ಅದಕ್ಕಾಗಿ ಒಗ್ಗಟ್ಟು ಆಗಲು ಕರೆ ನೀಡಿದರು. ಈ ವೇಳೆಯಲ್ಲಿ ಗೋವಿಂದಪ್ಪ, ಹನುಮಂತಪ್ಪ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಕೃಷ್ಣ, ಮಧು, ದೇವರಾಜ್, ಆಂಜನೇಯ, ರಂಗನಾಥ್, ರಾಜು, ತಿಮ್ಮಪ್ಪ, ಕರಿಯಪ್ಪ, ವೆಂಕಟೇಶ್, ಗುಂಡಪ್ಪ, ತಿಪ್ಪಣ್ಣ, ಅಬ್ಬಾಸ್, ಭೀಮಣ್ಣ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಹೋರಾಟ, ಉದ್ಯೋಗ. ಉದ್ಯೋಗದಲ್ಲಿ ಯಾರ್ಯಾರು ಇದ್ದೀರಪ್ಪ? ಇಲ್ಲೆಲ್ಲರೂ ಕೂಲಿ ಕಾರ್ಮಿಕರೇ, ಕೆಲಸ ಮಾಡಿ ಬದುಕತ್ತವರೇ ಇದ್ದೀರಿನಾ? ಆ ಸಾಧನೆಗಳಿಗೆ ಯಾಕೆ ಬಿಡ್ತಾ ಇಲ್ಲ? ಇವತ್ತು ಗ್ಯಾ ಗ್ಯಾರೇಜ್ ಕೆಲಸಗಳನ್ನು ಕಲಿತಕ್ಕಂಥ ಮುಂದೆ ಬರ್ತಾ ಇಲ್ಲ. ಕಿರಾಣಿ ಅಂಗಡಿಯಲ್ಲಿ ಇಟ್ಟರೆ ಕೂಡ ನಮ್ಮನ್ನು ಅಸ್ಪೃಶ್ಯರು ಕಿರಾಣಿ ಅಂಗಡಿ ಇಟ್ಟರೆ ಯಾರು ತಗೊಳ್ಳಲ್ಲ. ಆಯ್ತು, ಅವೆರಡ ಅಷ್ಟೇನಾ? ಹೋಟ್ಲ ಕಿರಾಣಿ ಅಂಗಡಿ ಬಿಟ್ಟು ಬೇರೆ ಎಲ್ಲರೂ ನಮ್ಮಂತ್ರ ನಾವು ಸಾಧನೆ ಮಾಡಿದ್ರೆ ಬಂದು ಮಾಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸಗಳದಾವಲ್ಲ, ನಾವು ಯಾಕೆ ಕಲಿಬಾರ್ದು? ಅವೆಲ್ಲ ಕೆಲಸಗಳನ್ನ ನಾವು ಸದುಪಯೋಗ ಆ ಕೆಲಸಗಳಲ್ಲಿ ಮುಂದೆ ಆಗ್ಬೇಕು. ನಾವು ಎಲ್ಲರೂ ಸರಿಸಮಾನಾಗಿ ಬೆಳಿಲಿಕ್ಕೆ ಸಾಧ್ಯ ಇದೆನಾ? ಆಮೇಲೆ ಇವತ್ತು ನಮ್ಮ ಗುರುಗಳು ಹೇಳಿದ್ರು, ಇಸ್ಲಾಂ ಧರ್ಮ, ಇಸ್ಲಾಂ ಧರ್ಮ ನಮ್ಮಪ್ಪ ಆ ಏನು ಇಡೀ ವಿಶ್ವದಲ್ಲೇ ಅವ್ರು ಯಾರು ಇಂಥದಕ್ಕೆ ಓಟ್ ಹಾಕಂತ ಹೇಳಂಗಿಲ್ಲ. ತಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದ್ರೆ ಯಾವ ನಿಟ್ಟಿನಲ್ಲಿ ಓಟ್ ಹಾಕ್ಬೇಕಂತ ಸಂದೇಶಗಳನ್ನ ಮಾಡ್ತಾರೆ. ನಾವು ಕೂಡ ಇವತ್ತು ದಲಿತರಂತ ಏನು ಎದೆ ಮ್ಯಾಗ ಮುಟ್ಟಿ ಹೇಳ್ಕೊಳ್ತೀವಿ, ನಮ್ಮ ಸಮಾಜಕ್ಕೆ ಯಾರು ಕೈ ಹಿಡಿತಾರೋ, ಯಾವ ಸರ್ಕಾರ ಹಿಡಿತದೋ, ಯಾವುದೇ ಇರ್ಬೋದು ಅಂತ ನಿಟ್ಟಿಗೆ ನಾವು ಓಟ್ ಹಾಕಂತ ಸಂದರ್ಭಗಳನ್ನ ಬಳಸ್ಕೊಂಡು ಬಾಬಾ ಸಾಹೇಬ ಕೊಟ್ಟಿರ್ತಕ್ಕಂಥ ಬ್ರಹ್ಮಾಸ್ತ್ರಗಳ ಇಂದನೇ ಇವತ್ತು ಜಗತ್ತನ್ನು ಬೇಕಾದಲ್ಲಾಡಿಸ್ಬೋದು. ಇವತ್ತು ಗಂಗಾವತಿ ಶಾಸಕ ನಮ್ಮ ಹಿಂದೆ ಅನ್ಸಾರ್ ಇದ್ರು, ಅವ್ರಿಗೆ ಸಮಾಜ ಬದಲಾವಣೆ ಮಾಡ್ತು. ಮತ್ತು ಪರಾಣ ಇದ್ರು, ಅವ್ರಿಗೆ ಸಮಾಜ ಬದಲಾವಣೆ ಮಾಡ್ತು. ಮತ್ತು ಈಗ ಜನಾರ್ದನ್ ರೆಡ್ಡಿ ಬಂದಿದ್ದಾರೆ. ಈ ರೀತಿ ಆ ಬದಲಾವಣೆ ಮಾಡಂತ ಶಕ್ತಿಯಲ್ಲಿ ಅಂದ್ರೆ ನಿಮ್ಮ ಮತದಿಂದ ಇನ ಬೇರೆ ಅವರ ಸಂಪತ್ತಿನಿಂದಲ್ಲ, ಅದು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ ಹಾಕಂತಕ್ಕ ಶಕ್ತಿ.
ಮೊದಲು ನಮ್ಗೆ ಮತ ಹಾಕಂತ ಅವಕಾಶ ಇರ್ಲಿಲ್ಲ. ಅವ್ರು ಕೇಳಿದ್ದು ನಮ್ಗೆ ಎರಡು ಮತ ಕೊಡ್ರಿ, ನಮಗೆ ನಾವೊಂದಕ್ಕೆ ಅಂತೀವಿ, ನಿಮ್ಗೆ ಬೇಕಿದ್ದವ್ರಿಗೊಂದಕ್ಕೆ ಅಂತೀವಿ ಅಂತ ಅನ್ನೋಂಥ ವಾದ ಅವ್ರ ಹತ್ರ ಇತ್ತು. ಆದ್ರೆ ಗಾಂಧೀಜಿ ಅದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಅದೇ ನಮಗೆ ಅನ್ಯಾಯ ಇತ್ತು. ಎಲ್ಲಾ ದಲಿತ ಸಂಘಟನೆಯಲ್ಲಿ ಒಕ್ಕೊಂದು ನಾಯಕರಾದ್ರಿಂದ ನಾವು ಬರೀ ಮೆಟ್ಲಾದೀವಿ, ನಾವು ಮೆಟ್ಲ ನಮ್ಮನ್ನ ಮೆಟ್ಲು ಮಾಡ್ಕೊಂಡು ಹೊರಟು ವೇದಿಕೆ ಮೇಲೆ ಹೋಗಿ ಅಸೆಂಬ್ಲಿಯಲ್ಲಿ ಇವತ್ತೇನಪ್ಪ ಅಂದ್ರೆ ಶಾಸಕರಾಗಿ, ಪಾರ್ಲಿಮೆಂಟ್ನಾಗ ಎಂ ಎ ಎಂ ಪಿಗಳಾಗಿ ಅವ್ರ ಆಡಳಿತಗಳನ್ನು ಮಾಡ್ತಿದ್ರು. ಆದ್ರೆ ಮಾದಿಗ ದಲಿತಗಳಲ್ಲಿ ಯಾರು ಆ ಸ್ಥಿತಿಗಳಲ್ಲಿ ಹೋಗೇ ಇಲ್ಲ. ಅಂದ್ರೆ ಎಲ್ಲ ರಾಜನೀತಿ, ರಾಜನೀತಿ ಕೂಡ ನೀವು ಕಲಿಬೇಕಾಗ್ತದೆ. ರಾಜನೀತಿ ಅರ್ಥಶಾಸ್ತ್ರ ಅಂತ ಹೇಳ್ತಾರಲ್ಲ, ರಾಜನೀತಿ ಪ್ರಪಂಚ ಹೆಂಗ್ ನಡೀತೈತೆ, ಪ್ರಪಂಚದಲ್ಲಿ ನಾವು ಮುಂದೆ ಹೋಗ್ಬೇಕು ಎಲ್ಲ ಉದ್ಯೋಗ ಅಂದ್ರೆ ನಾವು ಏನ್ ಶ್ರಮ ಪಡಬೇಕು, ತ್ಯಾಗ ಮಾಡಬೇಕು ಅನ್ನಂತ ಮನಸ್ಸುಗಳಲ್ಲಿ ಬಾಬಾ ಸಾಹೇಬನ ಏನು ಕೊಟ್ಟಿರ್ತಕ್ಕಂತ ಸಂವಿಧಾನ ಕೊಡುಗೆ ಇವತ್ತೇನಪ್ಪ ಅಂದ್ರೆ ನಾ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಧರ್ಮಗಳಲ್ಲಿ ಅವರ ಧರ್ಮಗ್ರಂಥ ಎಷ್ಟು ಮುಖ್ಯನೋ, ಈ ಭಾರತ ನಾಗರಿಕರು ಯಾರ್ಯಾರ ಮೇಲೆ ಬರ್ಬೇಕನ್ನಂತಿರ್ತಾರ, ಶಿಕ್ಷಣ ಆಗಿರ್ಬೋದು, ನಾವೆಲ್ಲರಾಗಿರ್ಬೋದು, ನಮ್ಗೆ ಒಂದೇ ಅದು ಸಂವಿಧಾನ ಗ್ರಂಥ. ಆ ಸಂವಿಧಾನ ಗ್ರಂಥಗಳಲ್ಲಿ ನಿಮ್ಮ ನಿಮ್ಮ ಮನೆಯಲ್ಲಿ ಒಂದೊಂದು ಪುಟಗಳನ್ನು ನೀವು ಬೆಳಗ್ಗೆ ಎದ್ದೇಳ್ಬೇಕಾದ್ರೆ ಪೂಜೆ ಮಾಡ್ತೀವಲ್ಲ, ಆ ಧರ್ಮದ ಪೂಜೆಗಳನ್ನು ಮಾಡ್ತೀವಲ್ಲ, ಅದರ ಜೊತೆ ಒಂದೊಂದು ಪ್ಯಾರ ಸಂವಿಧಾನ ಓದ್ತಕ್ಕಂತ ನೀವು ಸಂಕಲ್ಪ ಮಾಡಿಕೊಳ್ಬೇಕು. ಅದು ಇವತ್ತಿಂದ ಅಂದ್ರೆ ಜಯಂತಿ ಮಾಡ ಆಚರಣೆ ಮಾಡಿದ್ದು ಸಾರ್ಥಕ ಆಗುತ್ತೆ.